ನಮಸ್ಕಾರ ರೀ ಅಪ್ಪ, ನಮ್ಮೆಲ್ಲ ದೊಡ್ಡ ಮಂದಿಗೆ. ಹೆಂಗದೀರಿ? ಆರಾಮದೀರಿ? ಆರಾಮ್ ಇರ್ತೀರಿ ತಗೋರಿ. ಇವತ್ತು ನೋಡ್ರಿ, ನಾನು ನಮ್ಮಣ್ಣ ಪ್ರವಚನ ಕೇಳಕ್ಕೆ ಶಂಕಕ್ಕೆ ಹೊಂಟೀವ್ರಿ. ನಮ್ಮಣ್ಣ ದೊಡ್ಡ ಕ್ಯಾಮ್ರಾಮ್ಯಾನ್ ಅದನ್ರಿ ಅಪ್ಪ. ಎಸ್ ಕೆ ಮಾಧ್ಯಮ ಅಂತಂದು ಚಾನಲ್ ಐತ್ರಿ. ಭಾರಿ ಭಾರಿ ಪ್ರವಚನ ಬರ್ತಾವ್ರಿ ನೋಡ್ರಿ. ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಾಮೆಂಟ್ ಮಾಡಿರಿ. ನಿಮ್ಗೇನು ಅನ್ಸುತ್ತೆ ಅದು ಒಟ್ಟು ಮಾಡಿಬಿಡ್ರಿ. ಮತ್ತು ನೋಡ್ರಿ, ಈಗ ನಾವೆಲ್ಲಿ ಹೊಂಟೀವಪ್ಪ ಅಂದ್ರೆ ಶಂಕಕ್ಕೆ ಹೊಂಟೀವ್ರಿ. ಶಂಕದಾಗ ಏನದಂತೀರೇನ್ರಿ? ಹೌದ್ರಿ, ವಿಶೇಷ ಏನಪ್ಪ ಅಂದ್ರೆ ಪಟ್ಟಾಧಿಕಾರಿ ಮಹೋತ್ಸವ ಅದ್ರಿ. ಅದ್ರ ಸಲುವಾಗಿ ರೀ ನಾನು ನಮ್ಮಣ್ಣ ಬಿಜಾಪುರದಿಂದ ಹೊಂಟೀವ್ರಿ. ನೋಡ್ರಿ, ಇಲ್ಲಿ ಬಂಜಾರ ಕ್ರಾಸ್ ರೀ ಇದು. ಬಂಜಾರ ಕ್ರಾಸಿಂದ ನಮ್ಮ ಜರ್ನಿ ಹೆಂಗೆ ಸ್ಟಾರ್ಟ್ ಆಗುತ್ತೆ ಅಂತಂದು ನಾನು ನಿಮಗೆ ತೋರ್ಸ್ಕೊಂಬರ್ತೀನಿ ರೀ. ಬರ್ರಿ ಹೋಗೋಣ. ಇದು ನೋಡ್ರಿ ಭೂತ್ನಾಳ್ ರೀ, ಭೂತ್ನಾಳ್ ತಾಂಡ ರೀ. ಇಲ್ಲಿ ಒಂದು ಮೂರು ಕಿಲೋಮೀಟ್ರ್ ಹೋದ್ರಪ್ಪ ಅಂದ್ರೆ ನಂದಿನಿ ಹಾಲಿನ ಡೈರಿ, ಎಲ್ಲ ಥರ ಹಾಲು ಉತ್ಪಾದನೆ ಈ ಕಡೆ ನಮ್ಮ ಬಿಜಾಪುರದಾಗ ಈ ಕಡೆ ಮಾಡ್ತಾರೆ ರೀ. ಶಂಕಕ್ಕೆ ಹೊಂಟಿ ನೋಡ್ರಿಯಪ್ಪ. ಯಾರಿಗಾದರೂ ಪ್ರವಚನ ಇಷ್ಟ ಇತ್ತಪ್ಪ ಅಂದ್ರೆ ರೀ ನೀವೇನು ಮಾಡ್ರಿ, ಬಿಜಾಪುರ ಅಲ್ಲಿ ಎಲ್ಲಾರ ಸಮೀಪ ಇತ್ತಪ್ಪ ಅಂದ್ರೆ ಬರ್ರಿ. ಎಷ್ಟನೇ ತಾರೀಕಿಗೆ ಸ್ಟಾರ್ಟ್ ಆಗೈತಪ್ಪ ಅಂದ್ರೆ ಇದು ಮೇ ಬಿ ಮೂರನೇ ತಾರೀಕು ಎರಡನೇ ತಾರೀಕಿಗೆ ಸ್ಟಾರ್ಟ್ ಆಗಿ ನೆಕ್ಸ್ಟ್ ಮಂತ್ ಐದನೇ ತಾರೀಕಿಗೆ ತನಕ ಅದಂತಂದು ಮೆನ್ಷನ್ ಮಾಡಿದರು. ಸೊ ನಮ್ಮ ಅಣ್ಣಾರು ಅಲ್ಲಿ ಒಬ್ಬರು ಇದು ಏನಪ್ಪ ಅಂದ್ರೆ ಕ್ಯಾಮ್ರಾಮ್ಯಾನು, ಅವ್ರದ್ದು ಎಸ್ ಕೆ ಮಾಧ್ಯಮ ಚಾನಲ್ ಅದಲ್ರಿ. ಅದ್ರಾಗ ಪ್ರತಿಯೊಂದು ಪ್ರವಚನ ಪ್ರತಿಯೊಂದು ಊರೊಳಗೆ ಇಲ್ಲಿ ನಮ್ಮ ಹತ್ರದಲ್ಲಿ ಬಿಜಾಪುರ ಹತ್ತಿರ ಒಂದು ಹಂಡ್ರೆಡ್ ಕಿಲೋಮೀಟ್ರ್ ಇನ್ಸೈಡ್ ಒಳಗೆ ನಮ್ಮ ಅಣ್ಣ ಹೋಗಿ ಏನು ಮಾಡ್ತಾನಪ್ಪ ಅಂದ್ರೆ ಅದೆಲ್ಲ ಶೂಟ್ ಮಾಡ್ಕೊಂಬಂದು ಚಾನಲ್ಗೆ ಹಾಕ್ತಾನೆ ರೀ. ನೋಡ್ರಿ, ಈಗ ಭೂತ್ನಾಳ ಕೆರೆ ಅಂತಂದು ನಮ್ಮ ಬಿಜಾಪುರದಾಗ ಭಾರಿ ಫೇಮಸ್ ರೀ ಇದು ಜಾಗ. ನಾ ನೋಡ್ರಿ ಕನ್ನಡಿ ಒಳಗೆ ಹಿಡಿದು ಕ್ಯಾಮ್ರಾ ಮಾಡತ್ತೀನಿ ರೀ. ನಮ್ಮ ಅಣ್ಣನೂ ಹಾಗೆ ಕಾಡ್ಸ್ಕೊಂಡು ಹೊಂಟಿದಾರಿ. ಫುಲ್ ಎಂಜಾಯ್ ಮಾಡ್ಕೊಂಡು ಹೊಂಟೀವಿ ನೋಡ್ರಿ. ಇದು ನಮ್ಮ ಬಿಜಾಪುರ ರೀ. ಬಿಜಾಪುರ ಯಾರು ಮಾಡಿಲ್ಲ, ಬೇರೆ ಬೇರೆ ಊರವರು ನೋಡಕತ್ತೀರಿ, ನಂಗೆ ಗೊತ್ತದ. ಸೊ ನಮ್ಮ ಬಿಜಾಪುರ ನೋಡಿ ತೋರ್ಸಾಕತ್ತೀನಿ, <laughs> ನೋಡಿಬಿಡ್ರಿ ಎಷ್ಟು ಚಂದ ಅದ ನೋಡ್ರಿ. ಇಲ್ಲಿ ಮ್ಯಾಗ ಕೆನಲ್ ನೀರು ಹರಿತಾವ್ರಿ. ಇದು ಏನೈತೆ ನೋಡ್ರಿ ಮ್ಯಾಗ, ಅದು ಕೆನಲ್ ನೀರು ಹರಿತೈತ್ರಿ. ಬರ್ರಿ, ಈಗ ನಾವೆಲ್ಲಿ ಬಂದ್ವಪ್ಪ ಅಂದ್ರೆ ಅರಕೇರಿ ಕ್ರಾಸಿಗೆ ಬಂದೀವ್ರಿ. ಇಲ್ಲಿ ಏನೋ ಅಂತಾರಲ್ರಿ ಅಪ್ಪ, ಇದು ಏನೋ ಅಂತಾರೆ, ನನಗೂ ರೋಡ್ ಬ್ರೇಕ್ ಅಂತಾರಲ್ರಿ, ಅದು ಐತ್ರಿ. ನಮ್ಮ ಅಣ್ಣ ಕಾಲು ಕೆಳಗೆ ಹಚ್ಕೊಂಡು ಟಕ್ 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 ಜಿಗ್ಯಾಕತ್ಬಿಟ್ಟಾನ್ರಿ. ಹಂಗೆ ನನಗೂ ಜಿಗ್ಸಾಕತ್ಬಿಟ್ಟಾನ್ರಿ. ಇಲ್ಲಿ ಅರಕೇರಿ ಗುಡ್ಡಕ್ಕೆ ಹೋಗಿ ಅಲ್ಲಿದು ಕೂಡ ನಿಮ್ಗೆ ಅರಕೇರಿ ಯಾವ ಥರ ಅದಂತಂದು ನಾ ಖಂಡಿತವಾಗಿ ನಿಮಗೆ ತೋರಿಸ್ತೀನಿ ರೀ. ನನಗೂ ಭಾಳ ಆಸೆ ರೀ. ನಾನಂತೂ ಅರಕೇರಿ ಗುಡ್ಡಕ್ಕೆ ಹೋಗಿಲ್ಲ ರೀ. ಭಂಡಾರದ ಒಡೆಯ ಅಂತಂದು ತುಂಬ ಜನ ಇಲ್ಲಿ ಹೇಳ್ತಾರೆ. ನಾನು ಹೋಗ್ಬೇಕಂತ ಮಾಡಿದ್ದೆ, ಹೋಗೋಕ್ಕಾಗಿಲ್ಲ. ಸೊ ನೆಕ್ಸ್ಟ್ ಎಲ್ಲಿ ಬಂದ್ವಪ್ಪ ಅಂದ್ರೆ ಕೊಂತ್ಯಾನ ಬಬಲಾದಿ ಅಂತಂದು ಇದು ಊರು. ಕೊಂತ್ಯಾನ ಬಬಲಾದಿಗೆ ಬಂದೀವಿ ನೋಡ್ರಿ. ಇಲ್ಲಿಂದ ಶ ಯಾವುದಪ್ಪ ಅಂದ್ರೆ ತಿಕ್ಕುಂಡಿ. ತಿಕ್ಕುಂಡಿಯಿಂದ ಏನೋ ಏನೋ ಗೊತ್ತಿಲ್ಲ ನನಗೂ ಅಷ್ಟು ನೆನಪಿಲ್ಲ. I think ತಿಕ್ಕುಂಡಿಯಿಂದ ಶಂಕನೇ ಬರ್ಬೋದು. ನೋಡ್ರಿ, ಇದು ಕೊಂತ್ಯಾನ ಬಬಲಾದಿ ಊರಿದು. ಎಷ್ಟು ಚಂದ ಐತೆ ನೋಡ್ರಿ. ಈಗ ನಾವು ಹೋಗ್ತಿರೋ ಸಮಯ ಅಂದ್ರೆ ಸಾಯಂಕಾಲ. ನಾವು ಬಿಜಾಪುರ ಎಷ್ಟು ಗಂಟೆಗೆ ಬಿಟ್ವಿ ಅಂದ್ರಪ್ಪ ಅಂದ್ರೆ ಐದು ಗಂಟೆಗೆ ಬಿಟ್ಟಿವ್ರಿ. ಐದು ಗಂಟೆಗೆ ಅಂದ್ರೆ ಈಗ ಆರು ಗಂಟೆ ಅನ್ನರಾಗ ಕೊಂತ್ಯಾನ್ ಬಬಲಾದಿ ಒಳಗೆ ನಾವು ಅದಿರಿ. ಪ್ರವಚನ ಏಳು ಗಂಟೆಗೆ ಸ್ಟಾರ್ಟ್ ಆಗತ್ತೆ ರೀ. ನೋಡ್ರಿ, ನೇಚರ್ ಎಷ್ಟು ಚಂದ ಐತ್ರಪ್ಪ ಅಂದ್ರೆ ನಮ್ಮ ಬಿಜಾಪುರಿಂದ ಹದಿನೈದು ಒಂದು ಹದಿನಾರು ಕಿಲೋಮೀಟ್ರ್ನವರೆಗ ಮಹಾರಾಷ್ಟ್ರ ಬಾರ್ಡ್ರ್ ಸ್ಟಾರ್ಟ್ ಆಗಿಬಿಟ್ಟೈತ್ರಿ. ಕೊಂತೇನ್ ಬಬಲಾದಿ ರೀ. ಇಲ್ಲಿಂದ ನಮ್ದು ಮಹಾರಾಷ್ಟ್ರ ಸ್ಟಾರ್ಟ್ ಆಗೈತ್ರಿ. ಇದು ಜಿಲ್ಲಾ ಸಾಂಗ್ಲಿ, ಜತ್ ತಾಲೂಕು. ಹದಿನೈದು ಕಿಲೋಮೀಟ್ರ್ ನೋಡ್ರಿ ನಮ್ಮ ಸಾಂಗ್ಲಿ ಬಾರ್ಡ್ರ್ ಬರಕ್ಕೆ. ನೋಡ್ರಿ, ಸೂರ್ಯಾಸ್ತ ಆಗಾಕತ್ತೈತಿ. ಹಂಗೆ ಮುಂದಕ್ಕೆ ನಮ್ಮಣ್ಣ ಕರ್ಕೊಂಡು ಗಾಡಿ ಮೇಲೆ ಟಕ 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 ಅಂತಂದು ಓಡಾತನ್ರಿ. ನೋಡ್ರಿ, ಇದು ಮಹಾರಾಷ್ಟ್ರ ಬಾರ್ಡ್ರ್ ನೋಡಿದ್ರಲ್ಲ. ನೋಡ್ರಿ ಸದ ಕೆರೆ ಅದ್ರಿ. ಕೆರೆ ನೋಡ್ರಿ, ಗಟ್ರ ನೀರು ಕೆರೆ. ಕೆಟ್ಟ ಹೊಲಸು ನಾರಾಕತ್ತು ಬಿಟ್ಟಿದ್ದು ರೀ ಇವು. ಬರ್ರಿ, ಬರೀ ಈಕಿ ಏನು ಬರೀ ಮಾತಾ ಹೇಳ್ತಾಳೆ ಅಂತೀರೇನು ರೀ? ತೋರಿಸ್ತೇನೆ ರೀ, ಮತ್ತೆ ಏನು ಮಾಡಲ್ರಿ, ಬ್ಯಾಸರ ಆಗಾಕತ್ತಿತ್ತಲ್ರಿ, ಅದಕ್ಕೆ ತೋರ್ಸಾಕತ್ತೀನಿ ನೋಡ್ರಿ. ಈಗ ನೋಡ್ರಿ, ಶಂಕಕ್ಕೆ ಬರೋದು ಲಾಸ್ಟ್ ಒಂದನೇ ಊರು ತಿಕ್ಕುಂಡಿ ಅಂತಂದು. ಎರಡು ದಾರಿ ಅದಾವ್ರಿ. ಒಂದು ಹಿಂಗದ್ರಿ ನಮ್ಮ ಬಿಜಾಪುರದಿಂದ, ಒಂದು ಹಿಂಗದ್ರಿ. ನಾವು ಬಂದಿದ್ದು ಹಿಂಗೆ ಬಂದೀವ್ರಿ. ಓಕೆ, ಇದು ಯಾವ ಊರಪ್ಪ ಅಂದ್ರೆ ತಿಕ್ಕುಂಡಿ ರೀ. ತಿಕ್ಕುಂಡಿ ಬಜಾರ್ ನೋಡ್ರಿ. ಇದು ಹಳ್ಳಿ ರೀ, ಅದನ್ನು ಒಂದು ಗ್ರಾಮ. ಓಕೆ, ನೆಕ್ಸ್ಟ್ ಶಂಕದ ಕಡೆ ಹೋಗೋಣ ಬರ್ರಿ. ಇದು ನೋಡ್ರಿ, ಇಲ್ಲೇ ಚಾಲೂ ಐತ್ರಿ ನಮ್ಮ ಬಸವ ಪುರಾಣ. ಇನ್ನು ಕಲಬೇಡ ಕೊಲಬೇಡ, ಇಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬನ್ನಿಸಬೇಡ, ಇದಿರು ಅಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ನೆಲೆಸುವ ಪರಿ. ಎಷ್ಟು ಚಂದ ಐತೆ ನೋಡ್ರಿ ಬಸವಣ್ಣನ ವಚನಗಳು. ನಂಗಂತೂ ಬಸವಣ್ಣರ ವಚನಗಳು ಕೇಳೋದ ಭಾಳ ಇಷ್ಟ ನೋಡ್ರಿ. ಬರ್ರಿ, ಈಗ ನಮ್ದು ಜರ್ನಿ ಸ್ಟಾರ್ಟ್ ಆಗೈತಿ, ನಡ್ಕೊಂಡು ಬರೋಣ ಬರ್ರಿ. ಮೊದಲ ನಾವು ಬಿಜಾಪುರ ಮಂದಿ ಅಲ್ರಿ, ಅದಕ್ಕೆ ಚಾ ಕುಡೀನ್ ಬರ್ರಿ. ಚಾ ಕುಡ್ದು ಫಂಕ್ಷನ್ ಕಡೆ ಹೋಗೋಣ ಬರ್ರಿ.
ನೋಡಿದ್ರಲ್ರಿ ಇಲ್ಲಿ ಎಷ್ಟು ದೊಡ್ಡ ಇದು ಪ್ರಮಾಣದಾಗ ಜನ ಬಂದಾರ ನೋಡ್ರಿ. ನಮ್ಮ ಅಣ್ಣನೂ ಸ್ಟಾರ್ಟ್ ಮಾಡ್ಯಾನ್ರಿ ಕ್ಯಾಮ್ರಾ ಕೆಲಸ. ನೋಡ್ರಿ ಜನ ದಿನ ಕಡಿಮೆ ರೀ, ಆಮೇಲೆ ಮತ್ತೆ ತೋರಿಸ್ತೀನಿ ರೀ. ಸ್ಟಾರ್ಟಿಂಗ್ ರೀ ಇದು, ಅಂದ್ರೆ ಫಸ್ಟ್ನೇ ದಿನ ಕ್ಯಾಮ್ರಾಗಳು ನೋಡ್ರಿ ಎಲ್ಲ ಕುಂದರ್ಸಕತ್ತಾರ. ಇನ್ನ ಭಾಳ ಕೆಲಸ ಈಗ ಸ್ಟಾರ್ಟ್ ಆಗೈತ್ರಿ. ಹೆಣ್ಮಕ್ಳು ಬಂದಾರ್ರಿ ನೋಡ್ರಿ.
ನಿರಂಜನ ಪ್ರಭುಲಿಂಗ ನಿಮ್ಮ ಪದ ಪದ್ಮ ಕಾಲ ತಲಪೆನೋ. ಸರ್ಪವು ಬಲ್ಲುದು ವಾಯುಗುಣವನು, ವಾಯುಗುಣವನು ಸರ್ಪವು ಬಲ್ಲುದು, ಮಧುರ ಗುಣವನು ಇರುವೆಯು ಬಲ್ಲುದು, ಮಧುರ ಗುಣವನು ಇರುವೆಯು ಬಲ್ಲುದು, ಗೋತ್ರದ ಗುಣವನು ಕಾಗೆಯು ಬಲ್ಲುದು, ಗೋತ್ರದ ಗುಣವನು ಕಾಗೆಯು ಬಲ್ಲುದು, ಏಳೆ ಗುಣವನು ಕೋಳಿ ಬಲ್ಲುದು, ಏಳೆ ಗುಣವನು ಕೋಳಿ ಬಲ್ಲುದು, ವಾಯುಗುಣವನು ಸರ್ಪವು ಬಲ್ಲುದು, ಮಧುರ ಗುಣವನು ವಾಯುಗುಣವನು. ಇದು ಕಾರಣ ಮನು ಜನ್ಮದಿ ಬಂದು ಜ್ಞಾನವನ್ನು ಅರಿಯದಿದ್ದರೆ ಆ ಸರ್ಪವಿರುವೆ ಕಾಗೆಗಳಿಂದ, ಆ ಸರ್ಪ ಇರುವೆ ಕೋಳಿಗಳಿಂದ. ಕರಕಟಲು ದೇವ ದೇವ ಕಲಿದೇವರ ದೇವ ದೇವ ಕಲಿದೇವರ ದೇವ ದೇವ ಕಲಿದೇವರ ದೇವ ವಾಯುಗುಣವನು ಸರ್ಪವನ್ನು ಕಾಯುವನು, ವಾಯುಗುಣವನು ವಾಯುಗುಣವನು ಸರ್ಪವನ್ನು.
ವಾಯುಗುಣವ
ಸರ್ಪ ಬಲ್ಲದು, ಗೋತ್ರದ ಗುಣವ ಕಾಲಿ ಬಲ್ಲದು. ತಾಯಂದ್ರು ಯಾರ ಅಡಿಗೆ ಮನೆಗೆ ಹೋದ್ರೂ ಸಹಿತ ಅವ್ರ ಮನೆಯೊಳಗೆ ಅಗದಿ ಚಂದ ಡಬ್ಬಿ ಜೋಡಿಸಿ ಇಟ್ಟಿರ್ತಾರೆ. ಮತ್ತೆ ಏನಾರ ನೀವು ಇರಿವಿ ಬಾಳ ಆಗ್ಯಾವ ಡಬ್ಬಿ ನಿಮಗ್ ಗೊತ್ತಾಗಂಗಿಲ್ಲ ಅಂತ ತಿಳ್ಕೊಂಡು ಅದ್ರ ಮ್ಯಾಗ ಬರದ್ ಬರ್ದು ಇರ್ತಿರಲ್ಲ. ಆ ಹೆಣ್ಮಗಳು ಏನ್ ಮಾಡಿದ್ಲು, ಇಷ್ಟ ಕೂಡ ಇರಿವಿ ಆಗ್ಯಾವ, ಇವ್ನ ಹೆಂಗಾರ ಮಾಡಿ ದಾರಿ ತಪ್ಪಿಸ್ಬೇಕಂತ ತಿಳ್ಕೊಂಡು ಸಕ್ರಿ ಡಬ್ಬಿ ಖಾರ ಡಬ್ಬಿ ಅಂತೆಲ್ಲ ಬರ್ದಿದ್ಲಲ್ಲ, ಚೊಕ್ಕೆಲ್ಲ ಮಾಡಿ ಮುಂಜಾನೆ ಸಂಜೆ ಮಟ್ಟ ಚೊಕ್ ಮಾಡ್ಯಾಳ. ಚೊಕ್ ಮಾಡಿ ಇರಿವಿಗೆ ಒಂದ್ ಸ್ವಲ್ಪ ದಾರಿ ತಪ್ಪಿಸ್ಬೇಕಂತ ಆ ಹೆಣ್ಮಗಳು ಏನ್ ಮಾಡ್ಯಾಳ, ಖಾರ ಡಬ್ಬ್ಯಾಗ ಸಕ್ಕರೆ ಹಾಕಿಟ್ಟಾಳ, ಸಕ್ಕರೆ ಡಬ್ಬ್ಯಾಗ ಖಾರ ಹಾಕಿಟ್ಟಾಳ. ಅಂದ್ರೆ ಕರೆಂಟ್ ಹೋಗೈತಿ ಅಲ್ಲಿ ಒಳಗ, ಕರೆಂಟ್ ಹೋಗೈತಿ. ಹಿಂಗ್ ಟಾರ್ಚ್ ಹಿಡಿದು ನೋಡಿದ, ಎಲ್ಲೈತಿ ಸಾಕಾರ ಅಂತ ತಿಳ್ಕೊಂಡು ಹುಡ್ಕಾಡಿದೆ. ಸಾಕಾರ ಡಬ್ಬಿ ತಕೊಂಡ ಬ್ಯಾಟ್ರಿ ಡೌನ್ ಮಾಡಿ ಇಟ್ಕೊಂಡ, ಇವತ್ತು ನನ್ನ ಹೆಂಡತಿಗೆ ಹೆಡ್ಡೇಕ್ ಆಗೈತಿ, ಒಂದ್ ಕಪ್ ಹಾಕೋದು ಬೇಡ, ಎರಡ್ ಕಪ್ ಎರಡ್ ಸ್ಪೂನ್ ಹಾಕೋಣ ಅಂತ ತಿಳ್ಕೊಂಡು. ಯಾಕ ನೀವು ನಗಾಕತ್ತೀರಿ, ನಿಮ್ಗೆಲ್ಲ ಗೊತ್ತಾಗ್ಯದ. ಆಕೆಗೆ ಹೇಳಿಲ್ಲವ, ಆಕೆ ಅವ ಆಕೆಗೆ ಹೇಳ್ಬಿಟ್ಟಿದ್ರ, ಆಕೆ ಅವಂಗ ಹೇಳ್ಬಿಟ್ಟಿದ್ರ ಇದು ಪ್ರಶ್ನೆ ಬರ್ತಿದ್ದಿಲ್ಲ, ಅವ್ನ್ ಗೊತ್ತಿಲ್ಲ. ಸಕ್ಕರೆ ಡಬ್ಬ ಸಕ್ಕರೆ ಇರ್ಬೇಕಂತ ಸಕ್ಕರೆ
ನಿಲ್ಲದೆ ಬದುಕಲಾರನೆಂದುಕೊಳ್ಳದೆ ಹಾರಿದ. ಪ್ರತ್ಯಕ್ಷ ಮಲ್ಲಯ್ಯ ಕೈಯ ಹಿಡಿದನು, ಪ್ರತ್ಯಕ್ಷ ಮಲ್ಲಯ್ಯ ಕೈಯ ಹಿಡಿದನು, ಬೇಡಿ ಬರವನಿಂದ ಕೆಂದುಳ್ಳಿ ಹಾಡಾಗಿ ಹರದಿದ್ದ, ಕೆಂದುಳ್ಳಿ ಹಾಡಾಗಿ ಹರದಿದ್ದ. ಮಲ್ಲಯ್ಯ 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 ಎಂದು, ಮಲ್ಲಯ್ಯ ಮಲ್ಲಯ್ಯ ಎಂದು ಹುಡುಕುತ್ತ ಹೊರಟನು ಸಿದ್ದರಾಮ. ಬಾಯಲ್ಲಿ ಮಲ್ಲಯ್ಯ ಶಿವನಾಮ, ಮಲ್ಲಯ್ಯ ಮಲ್ಲಯ್ಯ ಎಂದು ಹುಡುಕುತ್ತ ಹೊರಟನು ಸಿದ್ದರಾಮ. ಬಾಯಲ್ಲಿ ಮಲ್ಲಯ್ಯ ಶಿವನಾಮ, ಬಾಯಲ್ಲಿ ಮಲ್ಲಯ್ಯ ಶಿವನಾಮ, ಬಾಯಲ್ಲಿ ಮಲ್ಲಯ್ಯ ಶಿವನಾಮ.
ಎಷ್ಟು ಚಂದ ಹಾಡಿನ ನೋಡ್ರಿ, ಭಾಳ ತುಂಗದ. ಇದು ಯಾವ್ದು ಟಿವ್ಯಾಗ ಸಿಗ್ತೈತೆ ಅಂತ ಹಾಡ. ಅವರು ನಮ್ಮ ಗವಾಯಿಗಳು ಪಾಪ ಚಪ್ಪಾಳೆ ಹೊಡೆದ್ರು ಚಂದ ಹಾಡ್ತಾರ, ಹೊಡಿಲಿಲ್ಲ ಅಂದ್ರೂ ಚಂದ ಹಾಡ್ತಾರ. ಕೇಳಿದ್ರೆ ಕೆಲವು ಮಂದಿ ಹಂಗ ಕೂತಾರ ನೋಡ್ರಿ, ಅವ್ರಿಗೊಂದು ಹೊಡ್ರಿ ಚಪ್ಪಾಳಿ, ಅವ್ರಿಗೂ ಹೊಡ್ರಿ ಒಮ್ಮೆ. ಕೇಳಿದ್ರು ಹೊಡಿವಲ್ರಲ್ಲ ಮತ್ತ ಅವ್ರು. ಹೊಡ್ರಿ ಹೊಡ್ರಿ, ಏನಾಗೋದಿಲ್ಲ, ಅದು ಕಲಿಸ್ಬೇಕಾಗಿತ್ತು ಅವ್ನು ಚಪ್ಪಾಳಿ ಹೊಡಿದು. ಅಂದ್ರ ಗುಂಪಿನಾಗ ಗೋವಿಂದ ಅನ್ನೋ ಮಂದಿ ಭಾಳ ಐತೆ ಅಂತ ಜಗತ್ತು ಹಾಳಾಗೈತಿ, ಇಬ್ಬರಿಂದ ಹಾಳಾಗೈತಿ. ಒಂದು ಹೂನರ ಅನ್ಬೇಕು, ಇಲ್ಲ ಹೂ ಅನ್ನೋರ ಅನ್ಬೇಕು. ಎರಡರ ಮಧ್ಯದಾಗ ಯಾರದಾರ ನೋಡ್ರಿ, ಅಂತವ್ರಿಂದಲೇ ದಿವಾಳಿ ಆಗೈತಿ. ಈ ಕಡೆನೂ ಇಲ್ಲ, ಆ ಕಡೆನೂ ಇಲ್ಲ. ಹೂ ಅನ್ನೋರ್ ಮಂದಿನೂ ಜಯ ಅನ್ನೋದು, ಹೂ ಅನ್ನೋರ್ ಮುಂದೆನೂ ಜಯ ಅನ್ನೋದು. ಯಾವ ಕಡೆ ಸಪೋರ್ಟ್ ಬರ್ತೈತೆ ಆ ಕಡೆ ಸಿಗದ ಕಂಡು ಬಿಡುದಪ್ಪ, ಆ ಕಡೆ ಮಾಲೆ ಹಾಕಿ. ಹಾಲು ಇರ್ಲಿ, ಎಮ್ಮೆ ಹಾಲು ಇರ್ಲಿ, ಬೇಕಂದ್ರೆ ಅದ್ರ ಕೆಳಗ ಹೆಂಗ್ ಕುಂದಿರ್ಬೇಕು, ಹಂಗ ಬಸವ ಪುರಾಣದ ಲಾಭ ಬೇಕಂದ್ರೆ ಹೊರಗೆ ಹೋಗಿ ಕುಂದ್ರಂಗಿಲ್ಲ, ಕೆಲವ್ರು ಮುಂದಾಗ ಕುಂದಿರ್ಬೇಕು ಅನ್ನುವಂಥದ್ದನ್ನ ತಲೆಯಾಗ ಇಟ್ಕೊಂಡು ನಾಳೆ ದಿವಸ ಯಾರು ಹೇಳಿಸ್ಕೋಬಾರ್ದು.
ಪ್ರಪಂಚಿಕ ಜ್ಞಾನ ಹಾಗೂ ಪಾರಮಾರ್ಥಿಕ ಜ್ಞಾನ. ಒಬ್ಬ ವ್ಯಕ್ತಿ ಹೆಂಗ ಜೀವಾತ್ಮವನ್ನ ಹೇಳ್ತಾ ಇದ್ರೆ ವಿರಾಗದ ಗಾಳಿ ಸೂಸ್ತದ. ಈ ಇಡೀ ಜನಸಾಗರ ಇಲ್ಲಿ ಕೂಡ್ಯದಂದ್ರೆ ಅವರ ಆ ಒಂದು ಮಾತಿನ ರುಚಿಯಿಂದ ಒಂದು ಜೋರಾದ ಚಪ್ಪಾಳೆ ಪರಮ ಪೂಜ್ಯರಿಗೆ. ಅನಂತ ಅನಂತ ಧನ್ಯವಾದಗಳು. ಶರಣ.
ಪ್ರವಚನ ನೋಡ್ರಿ, ನಮ್ಮ ಮೃತ್ಯುಂಜಯ ಮಹಾಸ್ವಾಮಿಗಳು ಮನಕ್ವಾಡವ್ರು ಎಷ್ಟು ಚಂದ ಭಾಷಣ ಮಾಡಿದ್ರಿ, ಭಾಳ ಖುಷಿ ಆಯ್ತು ನೋಡ್ರಿ ಕೇಳಿ. ಮುರುಗೇಂದ್ರ ಮಹಾಸ್ವಾಮಿಗಳ ಪಟ್ಟಾಧಿಕಾರ ಪೂಜ್ಯ ಶ್ರೀ ಡಾಕ್ಟರ್ ಮಹೇಶ್ ದೇವರು ಅವರಿಗೆ ಪಟ್ಟಾಭಿಷೇಕವಾಯ್ತ್ರಿ.
Right right right. ನೋಡ್ರಿ, ನಾವು ಇಷ್ಟು ಕಷ್ಟಪಟ್ಟು ವಿಡಿಯೋ ಮಾಡತ್ತೀವಿ ರೀ. ಮನೆಗೆ ಹೊಳ್ಳಿ ಬರ್ಬೇಕಂದ್ರೆ ರಾತ್ರಿ ಹತ್ತುವರೆ ಪೌಣೆ ಹನ್ನೊಂದು ಆಗಿತ್ತು ರೀ ಶಂಕದಿಂದ ಬರ್ಬೇಕಂದ್ರೆ. ದಯವಿಟ್ಟು ನನ್ನ ವಿಡಿಯೋ ಓಡಲಾಗೈತ್ರಿ. ವಿಡಿಯೋ ನೀವೆಲ್ಲ ನೋಡಿದ್ರಪ್ಪ ಅಂದ್ರೆ ನನ್ನ ಚಾನಲ್ ಓಡ್ತೈತ್ರಿ. ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಾಮೆಂಟ್ ಮಾಡಿರಿ. ಬ್ಯಾಕ್ ಟು ಹೋಮ್ ಅನ್ಕೊಂಡು ಈಗ ನಾವು ಹೊಳ್ಳಿ ನಮ್ಮ ಮನೆ ಕಡೆ ಹೊಂಟೀವ್ರಿ. ಇದು ಬಬಲೇಶ್ವರ ನಾಕ ರೀ. ಇಲ್ಲೇ ಹೋಗುತ್ನಾಗ ಸ್ವಲ್ಪ ಸುಸ್ತಾಗ್ತಿತ್ತು ರೀ. ಜ್ಯೂಸರ ಚಾರ ಕುಡಿಬೇಕು ಅನ್ಕೊಂಡು ನಾವು ಹೋಗಕತ್ತೀವಿ ನೋಡ್ರಿ. ಇಲ್ಲಿ ಏನೂ ಸಿಗವಲ್ದಾಗೈತಿ. ಸೊ ನೆಕ್ಸ್ಟ್ ವಿಡಿಯೋದಾಗ ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಸಿಗುಣ್ರಿ. Tata, bye bye, see you, thanks for watching.